ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ಎರಡೆರಡು ಬಾರಿ ನೂಲು ವ್ಯವಹಾರಕ್ಕೆ ಕೈ ಹಾಕಿದ್ದ ಹರಿಲಾಲ್ ಸೋತು ಸುಣ್ಣವಾಗಿದ್ದ. 1918ರ ಅಕ್ಟೋಬರ್ನಲ್ಲಿ ಪುತ್ರ ಮತ್ತು ಪತ್ನಿ ತೀರಿಕೊಂಡ ಬಳಿಕ ಹರಿಲಾಲ್ ಮತ್ತಷ್ಟು ಕಂಗಾಲಾದ. ಇಲ್ಲಿಂದ ಹರಿಲಾಲನ ಮತ್ತಷ್ಟು ಅಧಪತನ ಆರಂಭವಾಯಿತು. ಪತ್ನಿ ಸಾವಿನ ಬಳಿಕ ಉಳಿದ ನಾಲ್ವರು ಮಕ್ಕಳನ್ನ ಕಸ್ತೂರ್ಬಾ ಸುಪರ್ದಿಗೆ ಕೊಟ್ಟ ಹರಿಲಾಲ್ ಕೋಲ್ಕತ್ತಾಗೆ ಆಗಮಿಸಿದ. ಮತ್ತೆ ಕೆಲಸ ಉದ್ಯೋಗ ಅಂತ ಹೋಗೋ ಬದಲು ಮತ್ತೊಮ್ಮೆ ಇನ್ನೊಂದು ವ್ಯಾಪಾರ ಶುರು ಮಾಡಲು ನಿರ್ಧರಿಸಿದ. ಪ್ರಾಗ್ಜಿ ದೇಸಾಯಿ ಎಂಬುವರ ಜೊತೆ ಒಂದು ಪಾಲುದಾರ ಕಂಪನಿಯನ್ನ ಕೂಡ ಶುರು ಮಾಡಬೇಕು ಅಂತ ನಿರ್ಧರಿಸಿದ. ಮೊದಲು ಕೆಲ ತಿಂಗಳು ಪ್ರಾಯೋಗಿಕವಾಗಿ ನಡೆಸಿ ಇದರಲ್ಲಿ ಯಶಸ್ಸು ಸಾಧಿಸಿದ್ರೆ ಪಾಲುದಾರಿಕೆಯಲ್ಲೇ ಕಂಪನಿಯ ನೋಂದಣಿ ಮಾಡುವುದು ಅಂತ ನಿರ್ಧಾರವಾಗತ್ತೆ. ಕೋಲ್ಕತ್ತಾ ನಗರದ ಅಮರ್ತಲ ರಸ್ತೆಯಲ್ಲಿ ಒಂದು ಆಫೀಸ್ ಕೂಡ ಶುರು ಮಾಡಲಾಯಿತು. ವಿದೇಶಿ ವಸ್ತುಗಳನ್ನು ಆಮದು ಮಾಡಿಕೊಂಡು ಅವುಗಳನ್ನು ಭಾರತದಲ್ಲಿ ಮಾರಾಟ ಮಾಡೋದು ಮತ್ತು ಸ್ಥಳೀಯ ವಸ್ತುಗಳನ್ನು ವಿದೇಶಕ್ಕೆ ರಫ್ತು ಮಾಡೋದು ಈ ಕಂಪನಿಯ ಕೆಲಸವಾಗಿತ್ತು. ಅಂತೂ ಫೆಬ್ರವರಿ 23, 1919ರಲ್ಲಿ ಈ ಕಂಪನಿ ತನ್ನ ಕೆಲಸವನ್ನ ಆರಂಭ ಮಾಡ್ತು. ಹರಿಲಾಲ್ ಸೋದರ ಮಾವ ಅಂದ್ರೆ ಕಸ್ತೂರ್ಬಾ ಸೋದರ ಮಾಧವ್ ದಾಸ್ ಈಗಾಗಲೇ ಇಂಥದ್ದೊಂದು ಕಂಪನಿಯನ್ನ ಬಾಂಬೆಯಲ್ಲಿ ನಡೆಸ್ತಿದ್ರು. ಇಂಥದ್ದೇ ಕಂಪನಿಯನ್ನ ಸೋದರಳಿಯ ಕೋಲ್ಕತ್ತಾದಲ್ಲಿ ನಡೆಸಲು ಮುಂದಾಗಿದ್ದನ್ನ ಕೇಳಿ ಆತನ ಕಂಪನಿಯಲ್ಲಿ ಪಾಲುದಾರನಾಗಲು ಮುಂದಾದ್ರು. ಮಗನ ಉದ್ಯೋಗಕ್ಕೆ ಸೋದರ ಕೈಜೋಡಿಸಿದ್ದನ್ನ ಕೇಳಿ ಕಸ್ತೂರ್ಬಾ ಕೂಡ ಖುಷಿಯಾದ್ರು. ಮಗನ ಜೀವನ ಈಗಲಾದ್ರೂ ಸುಧಾರಿಸಬಹುದು ಅಂತ ಸಂತೋಷಪಟ್ರು. ಹರಿಲಾಲ್ ಕಂಪನಿಗೆ ಹಣ ಹೂಡಲು ಸಂಕಷ್ಟಪಡುತ್ತಿದ್ದಾನೆ, ನಾನು ಆತನೊಂದಿಗೆ ನಿಲ್ಲುತ್ತೇನೆ, ನೀವು ಅನುಮತಿ ಕೊಡಿ ಅಂತ ಮಾಧವದಾಸ್ ಗಾಂಧೀಜಿ ಬಳಿ ಕೇಳಿದ್ರು. ಇದಕ್ಕೆ ಏನೂ ಉತ್ತರಿಸದ ಗಾಂಧಿ ಮಗನಿಗೆ ಬುದ್ಧಿವಾದ ಹೇಳಿದ್ರು. ಇನ್ನೊಬ್ಬರ ಹಣದಲ್ಲಿ ಕಂಪನಿ ನಡೆಸುವ ಬದಲು ಸ್ವಂತವಾಗಿ ದುಡಿದು ಕಂಪನಿ ಆರಂಭಿಸು ಅಂದ್ರು. ಆದ್ರೆ ಮಾಧವದಾಸ್ ಗಾಂಧಿ ಅನುಮತಿಗಾಗಿ ಕಾಯದೆ ಅಳಿಯನಿಗೆ ಹಣದ ಸಹಾಯ ಮಾಡಿದ್ರು. ಅಲ್ಲದೆ ಮಕ್ಕಳಿಲ್ಲದ ನಮಗೆ ನೀನು ಮಗನಂತೆ, ನಿನ್ನ ಮರುಮದುವೆ ಮಾಡುವುದಾಗಿ ಭರವಸೆ ಇಟ್ಟು 6,000 ರೂಪಾಯಿ ಧನ ಸಹಾಯವನ್ನ ಮಾಡಿದ್ರು. ಅಂದುಕೊಂಡಂತೆ ವ್ಯಾಪಾರ ಆರಂಭವಾಯಿತು. ಒಮ್ಮೆ ಏನಾಯಿತು ಅಂದ್ರೆ, ಈ ಮಾಧವದಾಸ್ ಕೂಡ ಅದೇ ಉದ್ಯಮದಲ್ಲಿದ್ರು ಅಲ್ವಾ, ಹೀಗಾಗಿ ಹರಿಲಾಲನ ಸಹಾಯ ಕೇಳಿದ್ರು. ನನ್ನ ವಿದೇಶಿ ಬಟ್ಟೆಗಳು ಕೋಲ್ಕತ್ತಾ ಬಂದರಿಗೆ ಬರ್ತಿದ್ದು, ಅವುಗಳನ್ನ ಬಿಡಿಸಿಕೊಂಡು ಬಾ ಅಂದ್ರು. ಆದ್ರೆ ಹೇಳೋದನ್ನ ಸರಿಯಾಗಿ ಹೇಳಿರ್ಲಿಲ್ಲ. ಇತ್ತ ಉದ್ಯಮದಲ್ಲಿ ಹೊಸಬನಾಗಿದ್ದ ಹರಿಲಾಲ್ ಅವುಗಳ ಕ್ವಾಲಿಟಿ ಚೆಕ್ ಮಾಡದೆ ಅವುಗಳನ್ನ ಬಿಡಿಸಿಕೊಂಡು ಬಂದ. ನೋಡಿದ್ರೆ ಆ ವಿದೇಶಿ ಬಟ್ಟೆಗಳ ಕ್ವಾಲಿಟಿ ತೀರಾ ಕೆಟ್ಟದಾಗಿತ್ತು. ಕ್ವಾಲಿಟಿ ಸರಿ ಇಲ್ಲದಿದ್ರೆ ಬಟ್ಟೆಗಳನ್ನ ಬಿಡಿಸಿಕೊಂಡು ಬರಬಾರದು ಅನ್ನೋದನ್ನ ಹರಿಲಾಲ್ಗೆ ಮಾಧವದಾಸ್ ಕಲಿಸಿಕೊಟ್ಟಿರ್ಲಿಲ್ಲ. ಮಾವ ಹೇಳ್ದ ಅಂತ ಹೋಗಿ ಸೀದಾ ಬಟ್ಟೆಗಳನ್ನ ಬಿಡಿಸಿಕೊಂಡು ಬಂದು ಗೋಡೌನ್ ತುಂಬಿದ್ದ.
ಇದರಿಂದ ನಷ್ಟವಾಗತ್ತೆ. ಸ್ವಲ್ಪ ದಿನಗಳ ಬಳಿಕ ಮಾರ್ಕೆಟ್ನಲ್ಲಿ ಒಳ್ಳೆಯ ಬೆಲೆ ಬಂದಾಗ ಆ ಬಟ್ಟೆಗಳನ್ನ ಮಾರುವಂತೆ ಮಾಧವ್ ದಾಸರು ತಿಳಿಸ್ತಾರೆ. ಆದ್ರೆ ಆ ಹೊತ್ತಿನಲ್ಲಿ ಉಂಟಾಗಿದ್ದ ಆರ್ಥಿಕ ಹಿಂಜರಿತದಿಂದ ಮಾರ್ಕೆಟ್ನಲ್ಲಿ ವಿದೇಶಿ ಬಟ್ಟೆಗಳಿಗೆ ಡಿಮ್ಯಾಂಡ್ ಇರಲಿಲ್ಲ. ಇದರಿಂದಾಗಿ ಖರೀದಿ ಮಾಡಿದ್ದಕ್ಕಿಂತ ಕಡಿಮೆ ಬೆಲೆಗೆ ಅವುಗಳನ್ನ ಮಾರಾಟ ಮಾಡುವ ಸ್ಥಿತಿ ಬಂತು. ಇದರಲ್ಲಿ ಆದ ಎಲ್ಲಾ ನಷ್ಟವನ್ನ ಸೋದರ ಮಾವ ಹರಿಲಾಲನ ತಲೆಗೆ ಕಟ್ಟಿದ್ರು. ಇದರಲ್ಲಿ ಆದ ಎಲ್ಲಾ ನಷ್ಟವನ್ನ ಸೋದರ ಮಾವ ಹರಿಲಾಲನ ತಲೆಗೆ ಕಟ್ಟಿದ್ರು. ಆದ 3000 ರೂಪಾಯಿ ನಷ್ಟವನ್ನ ಕಟ್ಟಿಕೊಡುವಂತೆ ಆತನಿಗೆ ತಾಕೀತು ಮಾಡಿದ್ರು. ಆಯ್ತು ಅಂತ ಹರಿಲಾಲ್ ಒಪ್ಪಿಕೊಂಡ. ಆದ್ರೆ ಸ್ವಲ್ಪ ಸಮಯಾವಕಾಶ ಕೇಳಿದ. ಇದಕ್ಕೆ ಒಪ್ಪದ ಮಾಧವದಾಸರು ಪ್ರಾಗ್ಜಿ ಬಳಿ ಹೋಗಿ ಆದ ಘಟನೆಯನ್ನ ಕುರಿತು ಹೇಳಿ, ಕಂಪನಿ ಪಾಲುದಾರರಾದ ನೀವು ಕೂಡ ಇದಕ್ಕೆ ಜವಾಬ್ದಾರರು ಅಂತ ಹೇಳಿದ್ರು. ಇದರಿಂದ ಹರಿಲಾಲ್ ಬಗ್ಗೆ ಅವರಿಗೊಂದು ಆತಂಕ ಶುರುವಾಯಿತು. ಈ ವಿಷಯ ಗೊತ್ತಾಗಿ ಸೋದರ ಮಾವನನ್ನ ದಬಾಯಿಸಿದ ಹರಿಲಾಲ್, ಇದು ನಿಮ್ಮ ಘನತೆಗೆ ಹೊಂದುವಂಥದ್ದಲ್ಲ ಅಂತ ಹೇಳ್ತಾ, ಇದು ನಿಮ್ಮ ಘನತೆಗೆ ಹೊಂದುವಂಥದ್ದಲ್ಲ ಅಂತ ಹೇಳಿದ್ರು. ಅಲ್ಲದೆ ಇನ್ನು ಸ್ವಲ್ಪ ಸಮಯ ಕೊಡಿ ಅಂತ ಕೇಳ್ದ. ಆದ್ರೆ ಮತ್ತೆ ತಾಳ್ಮೆ ಕಳೆದುಕೊಂಡ ಮಾಧವದಾಸರು ಗಾಂಧಿ ಬಳಿ ತಮ್ಮ ದೂರು ತೆಗೆದುಕೊಂಡು ಹೋದ್ರು. ಬಳಿಕ ಕೋರ್ಟ್ ಮೆಟ್ಟಿಲೇರೋದಾಗಿ ಅಳಿಯನಿಗೆ ಹೆದರಿಸಿದ್ರು. ಮುಂದೆ ಹೇಗೆ ಹರಿಲಾಲ್ ಈ ನಷ್ಟವನ್ನ ಭರಿಸ್ದ ಅನ್ನೋದು ಎಲ್ಲೂ ಕೂಡ ದಾಖಲಾಗಲಿಲ್ಲ. ಆದ್ರೆ ಕೊನೆಗೆ ಮಾಧವದಾಸರು ಸಂಪೂರ್ಣವಾಗಿ ದಿವಾಳಿಯಾಗಿ ಕೊನೆಗೆ 1932ರಲ್ಲಿ ಮುಂಬೈನಲ್ಲಿ ನಿಧನರಾದರು. 1922ರಲ್ಲೇ ಮಾವ ಮತ್ತು ಅಳಿಯನ ಈ ಸಂಘರ್ಷ ಕೊನೆಯಾಗಿದ್ರೂ ಹರಿಲಾಲನ ಪಾಲುದಾರಿಕೆ ಕಂಪನಿ ಹಳ್ಳ ಹಿಡಿತು. ಬಳಿಕ ಆಲ್ ಇಂಡಿಯಾ ಸೋರ್ಸ್ ಅಂತ ಮತ್ತೊಂದು ಕಂಪನಿ ಶುರು ಮಾಡ್ದ. ಈ ಬಾರಿ MD Harilal son of Gandhi ಅಂತ ಪ್ರಚಾರ ಮಾಡ್ದ. ಗಾಂಧಿ ಪುತ್ರ ಅನ್ನುತ್ತಿದ್ದಂತೆ ಧಾರಾಳವಾಗಿ ಈ ಬಾರಿ ಬಂಡವಾಳ ಹರಿದು ಬಂತು. ಅದು ಎಷ್ಟರ ಮಟ್ಟಿಗಂದ್ರೆ ಪಾಕಿಸ್ತಾನದ ಈಗಿನ ರಾವಲ್ಪಿಂಡಿಯಲ್ಲೂ ಕಂಪನಿಯ ಒಂದು ಬ್ರಾಂಚ್ ಓಪನ್ ಮಾಡ್ದ. ಆದ್ರೆ ಆ ಕಂಪನಿಯು ತುಂಬಾ ದಿನ ನಡೆಯಲಿಲ್ಲ. ಕಂಪನಿಗೆ ಹಣ ಹೂಡಿದ್ದ ರಾವಲ್ಪಿಂಡಿ ಮೂಲದ ವ್ಯಕ್ತಿಯೊಬ್ಬ ದಾವೆ ಹೂಡೋವರೆಗೂ ಕಂಪನಿ ಮುಚ್ಚಿದೆ ಅನ್ನೋ ಸುದ್ದಿನೇ ಯಾರಿಗೂ ಗೊತ್ತಿರಲಿಲ್ಲ. ಆ ವಿಚಾರ ಗೊತ್ತಾಗಿ ಮಗನಿಗೆ ಪ್ರಶ್ನೆ ಮಾಡ್ತಾರೆ. ಆತ ಅಷ್ಟೊತ್ತಿಗೆ ತನ್ನ ಕೋಲ್ಕತ್ತಾದ ಮನೆ ಕೂಡ ಖಾಲಿ ಮಾಡಿ ಸ್ನೇಹಿತನೊಬ್ಬನ ರೂಮ್ನಲ್ಲಿ ಉಳಿದುಕೊಂಡಿದ್ದ. ನನ್ನ ಆರ್ಥಿಕ ಸ್ಥಿತಿ ಸರಿ ಹೋದ ಮೇಲೆ ಎಲ್ಲರ ಹಣ ಚುಕ್ತ ಮಾಡುವುದಾಗಿ ಗಾಂಧಿಗೆ ಹೇಳ್ದ. ಆಗ ಗಾಂಧಿ ನವಜೀವನ ಪತ್ರಿಕೆಯಲ್ಲಿ ಒಂದು ಲೇಖನವನ್ನ ಬರೆದ್ರು. ನನ್ನ ಮಗ ಅಂತ ಯಾರೂ ಕೂಡ ಹರಿಲಾಲನ ವ್ಯಾಪಾರಗಳಿಗೆ ಹಣ ಹೂಡಬೇಡಿ ಅಂತ ಮನವಿ ಮಾಡಿಕೊಂಡ್ರು. ಅಲ್ಲದೆ ಆತ ನನ್ನ ಕುಟುಂಬದಿಂದ ಬೇರೆಯಾಗಿ ಬದುಕುತ್ತಿದ್ದಾನೆ, ಆತ ಮಾಡೋ ಯಾವುದೇ ಅಪರಾಧ ಮತ್ತು ನಷ್ಟಗಳಿಗೆ ನಾನು ಹೊಣೆಗಾರನಲ್ಲ ಅಂತ ಲೇಖನದಲ್ಲಿ ಬರೆದ್ರು. ಹರಿಲಾಲನ ಸಾಲ ಗಾಂಧಿ ಚಾರಿತ್ರ್ಯಕ್ಕೂ ಧಕ್ಕೆ ತರುತ್ತಿರೋದನ್ನ ಕಂಡ ಹರಿಲಾಲ್ ಸ್ನೇಹಿತ ಚಿರಂಜನ್ ದಾಸ್ ಎಂಬ ವ್ಯಕ್ತಿ ಹರಿಲಾಲ್ ಪರವಾಗಿ ಎಲ್ಲಾ ಸಾಲವನ್ನ ಚುಕ್ತ ಮಾಡ್ದ. ಇಲ್ಲಿ ನಿಮಗೆ ಮತ್ತೊಂದು ಪ್ರಸಂಗವನ್ನ ಹೇಳಲೇಬೇಕು.
ಆಫ್ರಿಕಾದ ಫಿನಿಕ್ಸ್ ಆಶ್ರಮದಲ್ಲಿದ್ದ ಮಣಿಲಾಲ್ ಮಾಡಿದ ಒಂದು ಅಪರಾಧಕ್ಕೆ ಆತ ಮದುವೆನೇ ಆಗಬಾರದು ಅಂತ ಗಾಂಧಿ ಆದೇಶ ಕೊಟ್ಟಿದ್ರು. ಆಗಿದ್ದೇನೆಂದ್ರೆ, ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದ ಪ್ರಾಣಜೀವನ್ ದಾಸ್ ಅಂದ್ರೆ ಗಾಂಧಿ ಪುತ್ರರಿಗೆ ಇಂಗ್ಲೆಂಡ್ನಲ್ಲಿ ವಿದ್ಯಾಭ್ಯಾಸ ಮಾಡಲು ಧನ ಸಹಾಯವನ್ನ ಮಾಡಲು ಬಂದಿದ್ದ ವೈದ್ಯ ಪ್ರಾಣಜೀವನ್ ದಾಸ್ ಅವರ ವಿವಾಹಿತ ಪುತ್ರಿ ಜೊತೆ ಈ ಮಣಿಲಾಲ್ ಅಕ್ರಮ ಸಂಬಂಧವನ್ನ ಇಟ್ಟುಕೊಂಡಿದ್ದ. ಇದಲ್ಲದೆ ಒಮ್ಮೆ ಫಿನಿಕ್ಸ್ ಆಶ್ರಮದಲ್ಲೇ ಆಕೆಗೆ ಮುತ್ತಿಡುವಾಗ ಮಣಿಲಾಲ್ ಸೀದಾ ಗಾಂಧಿ ಕೈಗೆ ಸಿಕ್ಕಿಬಿದ್ದಿದ್ದ. ಇದರಿಂದ ಸಿಟ್ಟಿಗೆದ್ದ ಗಾಂಧಿ 4 ದಿನ ಉಪವಾಸ ಮಾಡ್ತಾರೆ. ಬಳಿಕ ನೀನು ಜೀವನದಲ್ಲೇ ಮದುವೆನೇ ಆಗಂಗಿಲ್ಲ ಅಂತ ಆದೇಶ ಕೊಟ್ಬಿಟ್ರು. ಇಷ್ಟಾದ್ರೂ ಮತ್ತೆ ಮಣಿಲಾಲ್ ಒಬ್ಬ ಮುಸ್ಲಿಂ ಯುವತಿಯನ್ನ ಪ್ರೀತಿಸ್ದ. ಆಕೆಯನ್ನ ಮದುವೆ ಕೂಡ ಮಾಡಿಕೊಳ್ಳಲು ನಿಶ್ಚಯಿಸಿದ. ಈ ಮದುವೆ ಪ್ರಸ್ತಾಪ ಹರಿಲಾಲ್ ಮೂಲಕ ಮಣಿಲಾಲ್ ಗಾಂಧಿಗೆ ತಿಳಿಸಿದ್ದ. ಆದ್ರೆ ಅನ್ಯ ಧರ್ಮದ ವಿವಾಹವನ್ನ ಗಾಂಧೀಜಿ ವಿರೋಧಿಸಿದ್ರು. ನಮ್ಮ ವೆಜಿಟೇರಿಯನ್ ಸಂಸಾರದಲ್ಲಿ ಒಬ್ಬ ನಾನ್ ವೆಜಿಟೇರಿಯನ್ ಹೆಣ್ಣು ಮಗಳು ಬದುಕಲು ಸಾಧ್ಯವಿಲ್ಲ. ಅಲ್ಲದೆ ಮುಂದೆ ಜನಿಸುವ ಮಕ್ಕಳಿಗೆ ಸಂಸ್ಕೃತಿ ಕಲಿಸುವಾಗ ಗೋಜಲ ಉಂಟಾಗತ್ತೆ. ಈ ಮದುವೆ ಬೇಡ ಅಂತ ಗಾಂಧಿ ತಳ್ಳಿ ಹಾಕಿದ್ರು. ಕಡೆಗೆ ಗಾಂಧಿ ಆತನನ್ನ ಕ್ಷಮಿಸಿ ಮಣಿಲಾಲ್ನ 34ನೇ ವಯಸ್ಸಿನಲ್ಲಿ ಸುಶೀಲಾ ಮಶ್ರುವಾಲಾ ಎಂಬ ಬನಿಯಾ ಸಮುದಾಯದ ಹೆಣ್ಣು ಮಗಳ ಜೊತೆ ವಿವಾಹವನ್ನ ಮಾಡಲಾಯಿತು. ಆದ್ರೆ ಈ ವಿವಾಹದಿಂದ ಹರಿಲಾಲನನ್ನ ದೂರ ಇಡಲಾಗಿತ್ತು. ಇನ್ನು ತಾಯಿ ಇಲ್ಲದ ಹರಿಲಾಲನ ತಬ್ಬಲಿ ಮಕ್ಕಳನ್ನ ಕಸ್ತೂರ್ಬಾ ಸಬರಮತಿ ಆಶ್ರಮದಲ್ಲಿ ಸಾಕ್ತಿದ್ರು. ಇತ್ತ ವ್ಯಾಪಾರದಲ್ಲಿ ಸೋತು ಸುಣ್ಣವಾಗಿದ್ದ ಹರಿಲಾಲ್ ಮತ್ತೆ ಕೆಲಸಕ್ಕೆ ಸೇರಿದ. ಗೋದ್ರೇಜ್ ಸಾಬೂನು ಕಂಪನಿಯಲ್ಲಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ದ. ಇಲ್ಲಿ ಒಳ್ಳೆಯ ಕೆಲಸ ಮಾಡುತ್ತಾ ವಿದೇಶಗಳಲ್ಲೂ ಗೋದ್ರೇಜ್ ಕಂಪನಿಗೆ ಒಳ್ಳೆಯ ಮಾರ್ಕೆಟಿಂಗ್ ಮಾಡಿಸಿದ. ಇದೇ ಹೊತ್ತಿಗೆ ಹರಿಲಾಲನ ಹರೆಯದ ಪುತ್ರ ತೀರಿಕೊಳ್ತಾನೆ. ದೆಹಲಿಯಲ್ಲಿದ್ದ ಹರಿಲಾಲನ ಪುತ್ರ ರಸಿಕ್ಲಾಲ್ ಟೈಫಾಯ್ಡ್ ಕಾಯಿಲೆಗೆ ತುತ್ತಾದ. ನೋಡ ನೋಡ್ತಿದ್ದಂತೆ ಜ್ವರ ವಿಪರೀತವಾಯಿತು. 1929ರ ಜನವರಿ 8ರಂದು ರಸಿಕ್ಲಾಲ್ ಮೃತಪಟ್ಟ. ಈಗಾಗಲೇ ಒಬ್ಬ ಮಗ ಮತ್ತು ಪತ್ನಿಯನ್ನ ಕಳೆದುಕೊಂಡಿದ್ದ ಹರಿಲಾಲ್ ಹರೆಯಕ್ಕೆ ಬಂದಿದ್ದ. ಮತ್ತೊಬ್ಬ ಮಗನನ್ನ ಕಳೆದುಕೊಂಡು ಮತ್ತಷ್ಟು ಕುಗ್ಗಿ ಹೋದ. ಗೋದ್ರೇಜ್ ಕಂಪನಿಯ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿದ್ದಂತಹ ಹರಿಲಾಲ್ ವಿಪರೀತವಾಗಿ ಚಟಗಳಿಗೆ ದಾಸನಾದ. ಕಂಪನಿ ಪರವಾಗಿ ದೇಶ ವಿದೇಶ ಸುತ್ತುವಾಗ ಹೋಟೆಲ್ಗಳಲ್ಲಿ ವಾಸಿಸುತ್ತಿದ್ದ ಕಾರಣ ಕುಡಿತ, ಸಿಗರೇಟ್ ಮಾಮೂಲಿಯಾಗಿ ಹೋಯಿತು. ಇದೇ ವೇಳೆಗೆ ವೇಶ್ಯಾವಾಟಿಕೆಯ ದಾಸ ಕೂಡ ಆದ. ಇದು ಹರಿಲಾಲನನ್ನ ಮತ್ತಷ್ಟು ಅವನತಿಯತ್ತ ಕೊಂಡೊಯ್ದವು. ಕಂಪನಿಯಿಂದ ತಿಂಗಳಿಗೆ ಸರಿಯಾಗಿ ಸಂಬಳ ಬರ್ತಿತ್ತು. ಆದ್ರೆ ಕೆಲವೊಮ್ಮೆ ಕೆಲಸ ಕಾರ್ಯಗಳಿಗೆ ಹೋಗದೆ ಮುಂಬೈನ ಹೋಟೆಲ್ಗಳಲ್ಲಿ ತಿಂಗಳಾನುಗಟ್ಟಲೆ ಕುಡಿಯುತ್ತಾ ಹರಿಲಾಲ್ ಕಾಲ ಕಳೆಯುತ್ತಿದ್ದ. ಇದರಿಂದ ಕಂಪನಿ ಕೂಡ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ತು. ಗೋದ್ರೇಜ್ ಕಂಪನಿ ಹರಿಲಾಲನನ್ನ ಕೆಲಸದಿಂದ ತೆಗೆದುಹಾಕ್ತು. ಹರಿಲಾಲ್ ಕೆಲಸದಿಂದ ವಜಾಗೊಂಡ ಬಳಿಕ ಕುಡಿತ ಮತ್ತಷ್ಟು ಹೆಚ್ಚು ಮಾಡ್ದ. ಅದೊಮ್ಮೆ ರಾಜ್ಕೋಟ್ನ ತನ್ನ ಪತ್ನಿಯ ಮನೆಗೆ ಹೋಗಿ ತನ್ನ ಮಾವ ಮತ್ತು ಅತ್ತೆ ಜೊತೆ ಕಂಠಪೂರ್ತಿ ಕುಡಿದು ಜಗಳ ಮಾಡ್ದ. ಬೀದಿಯಲ್ಲಿ ನಿಂತು ಕೂಗಾಡಿದ. ಇದರಿಂದ ಸಿಟ್ಟಿಗೆದ್ದ ಹರಿಲಾಲ್ ಪತ್ನಿಯ ಸೋದರಿ ಬಲಿಬಹನ್ ಹರಿಲಾಲ್ನ ಕಪಾಳಕ್ಕೆ ಹೊಡೆದು ಮನೆಯಿಂದ ಆಚೆ ಅಟ್ಟಿದ್ಲು. ಇದೆಲ್ಲವನ್ನು ಅಲ್ಲೇ ಇದ್ದ ಹರಿಲಾಲನ ವಯಸ್ಸಿಗೆ ಬಂದ ಮಗಳು ಕಣ್ಣಾರೆ ನೋಡ್ತಾಳೆ. ನಡೆದ ವಿಷಯವೆಲ್ಲ ಗಾಂಧಿಗೆ ಗೊತ್ತಾಯಿತು. ಗಾಂಧಿ ಬಳಿಗೆ ಹೋದ ಹರಿಲಾಲ್ ತನ್ನ ಮಗಳು ಬಲಿಬಹನ್ ರಾಜ್ಕೋಟ್ನಲ್ಲಿ ಇರೋದು ಬೇಡ ಅಂತ ಗಾಂಧಿ ಜೊತೆಯೂ ಜಗಳಕ್ಕೆ ಬಿದ್ದ.
ನನ್ನ ಮಗಳು ನನ್ನ ಜೊತೆಗೆ ಇರಬೇಕೆಂದು ಹಠ ಮಾಡಿದ. ಇತ್ತ ಬ್ರಿಟಿಷರ ವಿರುದ್ಧ ಅಸಹಕಾರ ಚಳುವಳಿ ಹೂಡಿದ್ದ ಗಾಂಧೀಜಿ ಸೆರೆಮನೆ ಸೇರಿದ್ರು. ಆಗಲೂ ಬಿಡದ ಹರಿಲಾಲ್ ಮಗಳನ್ನ ತನ್ನ ಜೊತೆಗೆ ಕಳಿಸಿಕೊಡಿ ಅಂತ ಜೈಲಿಗೆ ಪತ್ರ ಬರೆಯಲು ಶುರು ಮಾಡ್ದ. ಇಂತಹ ಮಗನನ್ನ ಹುಟ್ಟಿಸಿದ್ದೀನಿ ಅಂತ ಖುದ್ದು ಗಾಂಧಿ ಜೈಲಿನಲ್ಲೇ ಉಪವಾಸ ಮಾಡಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ನಿರ್ಧರಿಸಿದರು. ಆದ್ರೆ ಈ ವಿಚಾರ ತಿಳಿದು ಅವರನ್ನ ಪುಣೆಯ ಲೇಡಿ ತ್ಯಾಕರೆ ಬಂಗಲೆಗೆ ವರ್ಗಾವಣೆ ಮಾಡಲಾಯಿತು. ಅಲ್ಲೇ ಇದ್ದುಕೊಂಡು 1933ರ ಮೇ 8ರಿಂದ 21 ದಿನಗಳ ಕಾಲ ಗಾಂಧೀಜಿ ಉಪವಾಸ ಮಾಡಿದ್ರಂತೆ. ಈ ಸುದ್ದಿ ಪತ್ರಿಕೆಗಳಲ್ಲೂ ಪ್ರಕಟವಾಯಿತು. ಆಗ ಮತ್ತೆ ತಂದೆಗೆ ಪತ್ರ ಬರೆದ ಹರಿಲಾಲ್, ನೀವು ನನ್ನಿಂದ ಏನಾದರೂ ನಿರೀಕ್ಷಿಸಬಹುದಾದ ನೈತಿಕ ಹಕ್ಕು ನಿಮಗೆ ಇದೆಯಾ? ಇದ್ರೆ ತಿಳಿಸಿ, ಆಗ ನಾನೇ ಉಪವಾಸ ಮಾಡ್ತೀನಿ ಅಂತ ಮಾರ್ಮಿಕವಾಗಿ ಪತ್ರದಲ್ಲಿ ಬರೆದ. ಆದ್ರೆ ಅದೇ ಹೊತ್ತಿಗೆ ಹರಿಲಾಲ್ಗೆ ಪಶ್ಚಾತ್ತಾಪ ಕಾಡುವುದಕ್ಕೆ ಶುರುವಾಯಿತು. ಹೀಗಾಗಿ ಪಾಂಡಿಚೇರಿಯ ಅರವಿಂದರ ಆಶ್ರಮಕ್ಕೆ ಸೇರಿ ಶುದ್ಧಿ ಮಾಡಿಕೊಳ್ಳೋಕೆ ನಿರ್ಧರಿಸಿದ. ಆದ್ರೆ ಆಶ್ರಮ ಸೇರಿದ್ದ ನಿಜ, ಅಲ್ಲೂ ಕೂಡ ಬದುಕು ಬದಲಿಸಿಕೊಳ್ಳುವುದರಲ್ಲಿ ಹರಿಲಾಲ್ ಸೋತು ಹೋದ. ಮುಂದೇನಾಯಿತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್, ನಮಸ್ಕಾರ.